Kempegowda airport ನಲ್ಲಿ ಪ್ರಯಾಣಿಕನ ಅವಾಂತರ. ಬಾಂಬ್ ಇದೆ ಅಂತ ಜೋಕ್ ಮಾಡಿ ಪೊಲೀಸರ ಅತಿಥಿಯಾದ ಪ್ರಯಾಣಿಕ. ಪ್ರಯಾಣಿಕನನ್ನ ವಶಕ್ಕೆ ಪಡೆದು ಪೊಲೀಸರಿಗೆ ಒಪ್ಪಿಸಿದ್ದಾರೆ ಅಧಿಕಾರಿಗಳು. ಹರಿಯಾಣ ಮೂಲದ ಪ್ರಯಾಣಿಕ ರಾಜೇಶ್ ಕುಮಾರ್ ವಿರುದ್ಧ ಪ್ರಕರಣ. ಬೆಂಗಳೂರಿನಿಂದ ಪುಣೆಗೆ ಹೊರಟಿದ್ದ ರಾಜೇಶ್ ಕುಮಾರ್ ಟರ್ಮಿನಲ್ ಟೂರಲ್ಲಿ ಚೆಕ್ ಇನ್ ವೇಳೆ ಅವಾಂತರ. ಚೆಕ್ ಇನ್ ವೇಳೆ ಬ್ಯಾಗಿನಲ್ಲಿ ಬಾಂಬ್ ಇದೆ ಎಂದಿದ್ದ ಪ್ರಯಾಣಿಕ. ಇದರಿಂದ ಆತಂಕಗೊಂಡು ಪ್ರಯಾಣಿಕನ ಬ್ಯಾಗ್ ತಪಾಸಣೆ. ನಂತರ ಪ್ರಯಾಣಿಕನನ್ನ ಕೆಐಎ ಪೊಲೀಸರಿಗೆ ಒಪ್ಪಿಸಿದ್ದಾರೆ ಅಧಿಕಾರಿಗಳು. ಪೊಲೀಸರ ವಿಚಾರಣೆಯಲ್ಲಿ ಚೆಕ್ ಇನ್ ವೇಳೆ ಜೋಕ್ ಮಾಡಿದ್ದೆ ಎಂದ ಪ್ರಯಾಣಿಕ. ರಾಜೇಶ್ ಕುಮಾರ್ ವಿರುದ್ಧ ಪ್ರಕರಣ ದಾಖಲಿಸಿದ ಕೆಐಎ ಪೊಲೀಸರು ನಂತರ ಬಂಧನ ಪ್ರಕ್ರಿಯೆ ಮುಗಿಸಿ ಸ್ಟೇಷನ್ ಬೇಲ್ ಮೇಲೆ ಬಿಡುಗಡೆ. ಸಿದ್ಧಗಂಗಾ ಶ್ರೀಗಳ ಶಿಕ್ಷಣ ಸಂಸ್ಥೆಯಲ್ಲಿ ಕೆಲಸ, ಮೂವತ್ತ ಮೂರು ವರ್ಷಗಳ ಕಾಲ ಶಿಕ್ಷಣ ಸೇವೆ.
ಸುಮಾರು ಮೂವತ್ತ್ಮೂರು ವರ್ಷಗಳಿಂದ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ ಅಂತ.
ಅವರ ಭಕ್ತಾದಿಗಳಾಗಿ ನಾವು ಸೇವೆ ಮಾಡಿದ್ವಿ.
ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕಿ ಪ್ರಶಸ್ತಿ,
ಅವರ ಕೆಳಗಡೆ ನಾವು ಕೆಲಸ ಮಾಡಿದ್ದೀವಿ ಅಂತ ಹೇಳಿದ್ರ.
ಸಾವಿರಾರು ಮಕ್ಕಳಿಗೆ ವಿದ್ಯೆ ಹೇಳ್ಕೊಡೋದ್ರಿಂದ ನಮಗೆ ಒಂದು ಸಾಧನೆ ಮಾಡ್ದಂಗೆ ಆಗುತ್ತೆ ಅನ್ನೋದು ಒಂದು ಆಸೆ ಇತ್ತು.
ರಾಜ್ಯ ಪ್ರಶಸ್ತಿ ವಿಜೇತೆ ಶಿಕ್ಷಕಿ ಎಂಜಿ ಗೌರಮ್ಮ. ಶಿಕ್ಷಕಿಯಾಗಿ ಮುಖ್ಯ ಉಪಾಧ್ಯಾಯಿನಿಯಾಗಿ ನಿವೃತ್ತಿ.
ಅಲ್ಲಿನ ಮಕ್ಕಳಿಗೆ ನಿಮ್ಮ ಕೈಲಾದಂಥ ಸೇವೆ ಸಹ ಮಾಡಿದ್ದೀವಿ ಅಂತ ಹೇಳಿದ್ರೆ.
ಅದು ಒಂದು ಸಂಸ್ಥೆನೇ ಕಟ್ಟಿದ್ದೀವಲ್ಲ.
ಇವಾಗಿನ ವಿದ್ಯಾ ಶಿಕ್ಷಣಕ್ಕೂ ಹಿಂದಿನ ವಿದ್ಯಾ ಶಿಕ್ಷಣಕ್ಕೂ ತುಂಬ ಡಿಫ್ರೆನ್ಸ್ ಇದೆ.
ಶಿಕ್ಷಣದಲ್ಲೇ ಅವ್ರಿಗೆ ಉತ್ತಮವಾಗಿ ಪಾಠಗಳು ಮಾಡಿ
ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾಧಾರೆ ಮಾಡಿದ ಶಿಕ್ಷಕಿ.
ಇವಾಗ ನಿಮ್ಮ ಬಿ ಎನ್ ಆರ್ ಸ್ಕೂಲ್ ಅಂತ ಹೇಳಿದ್ರ ನೀವು, ಬಿ ಎನ್ ಆರ್ ಸ್ಕೂಲಲ್ಲಿ ಮ ಎಷ್ಟು ಜನ ಮಕ್ಕಳಿಗೆ ನೀವು ಪಾಠ ಏನಾನ ಮಾಡ್ತಾಯಿದ್ದೀರಾ?
ಅವಾಗಿನ ಶಿಕ್ಷಣನೇ ಮಕ್ಳಿಗೆ ಒಳ್ಳೇದು ಅಂತ ನಮ್ಮ ಅಭಿಪ್ರಾಯ.
ಟಿ ನಾರಾಯಣಪ್ಪ ಅಂತ ನಿಮ್ಮ ಯಜಮಾನ್ರು, ಅವರು ಬಿ ಒ ಆಗಿ ಕೆಲಸ ಮಾಡಿ ನಿವೃತ್ತಿ ಹೊಂದಿದ್ರು.
ಹೌದು ಹೌದು.
ಆ ಟೈಮಲ್ಲಿ ನಿಮ್ಗೆ ಯಾವ ರೀತಿ ಇತ್ತು? ಅವ್ರು ನಿವೃತ್ತಿ ಹೊಂದ್ಬಿಟ್ರು.
ಇಲ್ಲ, ಅದೊಂದೇ ಮಗಂಗೆ ಒಂದು ವಿದ್ಯಾಸಂಸ್ಥೆ ಉಳಿಸಿದ್ದು.
ನಮ್ಮೂರ ಸಾಧಕಿ ವಿತ್ ನಿವೃತ್ತ ಶಿಕ್ಷಕಿ ಎಂಜಿ ಗೌರಮ್ಮ. ನಿಮ್ಮ ನ್ಯೂಸ್ ಏಟಿ ಒನ್ ಕನ್ನಡದಲ್ಲಿ ನಮ್ಮೂರ ಸಾಧಕಿ ಪ್ರತಿ ಭಾನುವಾರ ಸಂಜೆ ಐದು ಗಂಟೆಗೆ ನಿಮ್ಮ ನ್ಯೂಸ್ ಏಟಿ ಒನ್ ಕನ್ನಡದಲ್ಲಿ ಮಾತ್ರ. ನಮ್ಮ ನಡೆ ಸತ್ಯದ ಕಡೆ, ನಿರೀಕ್ಷಿಸಿ.
ಬಂದರೆ ಕನ್ನಡ ನಾಡಲ್ಲಿ ನಮ್ಮ ಮಕ್ಕಳೇ ಬೇಕು.
ಹೇಳಿ ಸ್ವಲ್ಪ ಬತ್ತವ್ರೆ.
ನೀವು ತಗೊಳ್ರಪ್ಪ ಅವ್ರನ್ನ. ಬೆಂಡೆಕಾಯಿ ಬೆಂಡೆಕಾಯಿ ಅಂದ್ಬಿಟ್ಟಲ್ಲ. ಆಧಾರ್ ಕಾರ್ಡ್ ಮೇಡಮ್.
ಇದು ಒಂದ್ಸರಿ ನಂಬರು ಕೊಟ್ಟಿದ್ದಲ್ಲ ಶ್ರೀನಾಥ್, ಹಾಂ, ಅದಕ್ಕೆ ಶ್ರೀನಾಥ್ ನಂಬರ್ ಶ್ರೀನಾಥ್.
ಟ್ಯಾಬ್ಲೆಟ್ ಹಾಕೊಂಡೆ ಮಾಡ್ಬೇಕು.
ಅಯ್ಯೋ ಹೋಗಪ್ಪ, ಯಾವನ್ ಕೇಳಿ.
ಜಪಾನ್ ವಯಸ್ಸಲ್ಲಿ ಸಕ್ಕತ್ತಾಗಿರ್ತಾರೆ, ವಯಸ್ಸಲ್ಲಿ ಚೆನ್ನಾಗಿ.
ಮೇಡಮ್.
ಏ ಮೇಡಮ್ ಅಂದ್ಬಿಟ್ಟು
Madam, madam, excuse me, Kannada ಬರುತ್ತಾ? ಕನ್ನಡ, ಕನ್ನಡ.
ಅವಳು ನೀನೆಲ್ಲ ರೇಪ್ ಮಾಡೋ ಥರ ಹೋದ್ರೆ ಎಲ್ಲರೂ.
ಕ್ಷಣ ಕ್ಷಣದ ಸುದ್ದಿಗಾಗಿ News eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.